ಹಾಸನದಲ್ಲಿ ಇತ್ತೀಚೆಗೆ ವರದಿಯಾಗಿದ್ದ ಶಂಕಿತ ಹೃದಯಾಘಾತ ಪ್ರಕರಣಗಳ ಅಧ್ಯಯನ ವರದಿಯನ್ನು ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕ ಡಾ ಕೆಎಸ್ ರಂಗನಾಥ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಸಲ್ಲಿಸಿದರು. ಬಳಿಕ ಸಚಿವರು, ಹಾಸನದಲ್ಲಿ ಮೇ ಮತ್ತು ಜೂನ್ನಲ್ಲಿ ವರದಿಯಾಗಿದ್ದ 24 ಸಾವಿನ ಪ್ರಕರಣಗಳನ್ನು ತಜ್ಞರ ತಂಡ ಅಧ್ಯಯನ ನಡೆಸಿದೆ. ಅದರಲ್ಲಿ 4 ಹೃದಯಾಘಾತಕ್ಕೆ ಸಂಬಂಧವಲ್ಲದ ಕಾರಣಗಳಿಂದ ಸಾವು ಸಂಭವಿಸಿದೆ. ಉಳಿದ 20 ಪ್ರಕರಣಗಳಲ್ಲಿ 3ರಲ್ಲಿ ಮೊದಲಿನಿಂದಲೂ ಹೃದ್ರೋಗ ಸಮಸ್ಯೆ ಇರುವುದು, 6 ಮಂದಿ ಧೂಮಪಾನಿಗಳಾಗಿರುವುದು, 7 ಮಂದಿ ಮಧುಮೇಹಿಗಳು ಸೇರಿದಂತೆ ನಾನಾ ಕಾರಣಗಳಿವೆ ಎಂದು ವಿವರಿಸಿದರು. ಹೃದಯಾಘಾತ ಸಂಖ್ಯೆ ಹೆಚ್ಚಳವಾಗಿಲ್ಲ. ಕಳೆದ ವರ್ಷ ಇದೇ 2 ತಿಂಗಳ ಅವಧಿಯಲ್ಲಿ 19 ಜನ ಮೃತಪಟ್ಟಿದ್ದರೆ, 2025ರಲ್ಲಿ 20 ಸಾವುಗಳಾಗಿವೆ. ಮೃತಪಟ್ಟವರಲ್ಲಿ 45 ವರ್ಷದೊಳಗಿನ 15 ಮಂದಿ ಇರುವುದು ಗಂಭೀರವಾಗಿ ಪರಿಗಣಿಸಬೇಕಾದ ವಿಚಾರವಾಗಿದೆ. ಅದರಲ್ಲೂ ಚಾಲನಾ ವೃತ್ತಿಯಲ್ಲಿರುವವರ ಸಾವಿನ ಪ್ರಮಾಣ 30%ರಷ್ಟಿದೆ ಎಂದರು. ಸರ್ಕಾರ ಮುಂಜಾಗ್ರತಾ ಕ್ರಮವಾಗಿ ಆರೋಗ್ಯ ತಪಾಸಣೆ, ಪ್ರಾಥಮಿಕ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಇಸಿಜಿ ತಪಾಸಣೆ ಜಾರಿ, ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ವಿಸ್ತರಣೆಯಂತಹ ಕ್ರಮಗಳನ್ನು ಕೈಗೊಂಡಿದೆ ಎಂದು ಹೇಳಿದರು.
ಯಾಕಂತ ಹೇಳಿದ್ರೆ ಅಲ್ಲಿ ಆ ಹಂತದಲ್ಲೂ ಕೂಡ ನಾವು ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಆಗ್ತದೆ. ಮೊದಲೇ ಹೇಳಿದಾಗೆ ಈ CPR ತರಬೇತಿಯನ್ನು ನೀಡುವಂಥದ್ದು ಅದನ್ನು ಮತ್ತೆ ರೆಕಮೆಂಡ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ರೆಕಮೆಂಡೇಶನ್ ಅಂತ ಹೇಳಿದ್ರೆ ಈ ಆಟೋ ಮತ್ತು ಕ್ಯಾಬ್ ಚಾಲಕರಿಗೆ ಅವರಿಗೆ ನೀವು ಪ್ರತ್ಯೇಕವಾದಂಥ ಒಂದು ತಪಾಸಣೆಯನ್ನ ಮಾಡಿಸ್ಬೇಕು ಅಂತ ಒಂದು ಅವರ ಒಂದು ಸಲಹೆ ಗಂಭೀರವಾದಂಥ ಸಲಹೆ. ಖಂಡಿತವಾಗಿಯೂ ಅದನ್ನು ಕೂಡ ನಾವು ಮಾಡ್ತಕ್ಕಂಥದ್ದಕ್ಕೆ ಅವಶ್ಯಕತೆ ಇದೆ ಅಂತ ನನಗೂ ಅನ್ಸುತ್ತೆ.